ಆಗೈತಿ ಭಕ್ತಿಯುಕ್ತ ಮಾತು ಹೇಳ ನೀ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪು ನಂಗಾರ ಮುಟ್ಟುತನ ನಾನಿನ್ನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳ್ತೀನಿ ನನ್ನ ನಿನ್ನ ಹೆಸರೆಲ್ಲ. ಮದುವೆಯಾಗಿ ಹೋಗಿ ಮಂಗಳಾರ ದಿವಸ ಕರಿಗೆಟ್ಟಿ ಏನಂತ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪು ನಂಗಾರ ಮುಟ್ಟುತನ ನಾನಿನ್ನ ಬಿಡಲಿಲ್ಲ.
ಮದಗುಣಕಿ ಊರಿಗೆ ಜಾತ್ರಿ ಮಾಡಾಕ ನೀ ಬಾರ, ಹಿರೋಡ ಸಿದ್ದನ ಪಲ್ಲಕ್ಕಿ ಮೆರಿತಾವ ಊರಾಗ. ಮದಗುಣಕಿ ಊರಿಗೆ ಜಾತ್ರಿ ಮಾಡಾಕ ನೀ ಬಾರ, ಹಿರೋಡ ಸಿದ್ದನ ಪಲ್ಲಕ್ಕಿ ಮೆರಿತಾವ ಊರಾಗ. ಹಡಿ ನೋಡಬಾರ ನೋಡಬಾರ ನನ್ನ ಗೆಳೆಯರ ಬಳಗ, ಬಂಡಾರ ಹುಲಿಗಳ ದೋಸ್ತಿ ದರ್ಬಾರ. ಮದಗುಣಕಿ ಊರಿಗೆ ಜಾತ್ರಿ ಮಾಡಾಕ ನೀ ಬಾರ.
ಪಪ್ಪಿದೆ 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 ಪಾರೋನ. ಪಪ್ಪಿದೆ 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 ಪಾರೋನ. ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದ ದಿನ ನೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದ ದಿನ ರೇಟ. ತೆಗಿಬೇಕ ನಾಗಟ ಮಾಡೋಣ ಫಸ್ಟ್ ನೈಟ, ಆರಸ ಕೋಲ್ಯಾನ ಲೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತನ ಒಂದ ದಿನ ನೈಟ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡ್ತಿ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡ್ತಿ ಫ್ಯಾಷನ್ನ. ಹರೇಸ ಹುಡುಗರ ಮದುವೆಗ ಎಲ್ಲ ಕೊಟ್ಟನ ಟೆನ್ಷನ್ನ. ಹರೇಸ ಹುಡುಗರ ಮುದುಕರಿಗೆಲ್ಲ ಕೊಟ್ಟನ ಟೆನ್ಷನ್ನ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ. ಮೂರು ಹೊತ್ತು ಪೂಜೆ ಮಾಡುವೆ, ಉದಿನ ಕಡ್ಡಿನ ಬೆಳಗುವೆ. ಮೂರು ಹೊತ್ತು ಪೂಜೆ ಮಾಡುವೆ, ಉದಿನ ಕಡ್ಡಿನ ಬೆಳಗುವೆ.
ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡ ನಿನ್ನ ಗಾಡಿ. ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬ್ಯಾಡ ನಿನ್ನ ಗಾಡಿ, ಹೆಂಗೆಂಗೋ ಆಗುತ್ತಿಲ್ಲ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ಇಟ್ಟುಕೊಂಡಾಕಿ ಇರು ತನಕ, ಕಟ್ಕೊಂಡಾಕಿ ಕಡಿತನಕ. ಇಟ್ಟುಕೊಂಡಾಕಿ ಇರು ತನಕ, ಕಟ್ಟುಕೊಂಡಾಕಿ ಕಡಿತನಕ. ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲಾನ ಕಸದಿದ ಕಡಿಕ. ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದ ಸಿಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಎಡತನ ಉಂಡಿ. ಎಟ್ಟರ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಎಡತನ ಉಂಡಿ. ಎಟ್ಟರ ಮಾವ ನಿನ್ನ ತಿಂಡಿ.
ನಮ್ಮ ಮದಗುಣಕಿ ಹುಡುಗರು ಹಗರಿಲ್ಲ, ತಿಲ್ಲಾಕ ಕೊಡತಾರ ಬೆಲ್ಲ. ಅಟ್ಟದ ಆಸೆ ನನಗಿಲ್ಲ, ನನ್ನ ಗೆಳೆಯನ ದೋಸ್ತಿ ಬಿಡುದಿಲ್ಲ. ಏ ಲಾ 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 ಲಾ. ಓ ಲಾ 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 ಲಾ. ಹಂಸನೂಲ ಬಾರಿ ಪೀಸ ಏನ ಚಂದ ನಿನ್ನ ನೆದರ. ಜಾಕೀಲ ಇಟಗೋರ ಗಿಂಡಿ ಕನಲ್ಲ ಅನಸ್ತಾರ. ನಮ್ಮ ಮದಗುಣಕಿ ಹುಡುಗೂರ ನೀ ತಿಳಿದಂಗ ಹಗರಿಲ್ಲ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ.
ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತನ ಒರಿಜಿನಲ್ ಚಾಯ್ಸ್. ಏನ ಚಂದ ಮಾಡ್ತೀಯ ರೀಲ್ಸ್, ನಾಟಕ ನೀ ಫೇಮಸ್. ಬಬಲಾದಿ ಹೊಳಿ ನೀರ ಕುಡಸ, ಹೂ ಅಂದರ ಡಿಂಗ್ ಚಕ ಡ್ಯಾನ್ಸ. ಬಬಲಾದಿ ಹೊಳಿ ನೀರ ಕುಡಸ, ಹೂ ಅಂದರ ಡಿಂಗ್ ಚಕ ಡ್ಯಾನ್ಸ. ಬಾಗೆಳತಿ ಬಾಗೆಳತಿ ಬಸವನ ಸನಿ ಹಾಕ. ಬಾಗೆಳತಿ ಬಾಗೆಳತಿ ಅಂಬಿಗರ ಸನಿ ಹಾಕ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ, ಪ್ಯಾರ್ಗೆ ಹೋಗ್ಬಿಟ್ಟದೆ ಓ ನಂಬಿಕೆ ದಾಟ ಹೋಗ್ಬಿಟ್ಟದೆ. ಕನಪುಟತೆ ಇಲ್ಲ ನಂಬಿಕೆ, ನೀರು ತಿನ್ನು ಬಸ ಇಲ್ಲ ನಂಬಿಕೆ, ಜಿಂದಗಿನೇ ಹಾಳಾಗ್ಬಿಟ್ಟತೆ, ಬ್ಯಾಡ್ಗೆ ಆಗ್ಬಿಟ್ಟದೆ ನಂಬಿಕೆ, ಬ್ಯಾಡ್ಗೆ ಆಗ್ಬಿಟ್ಟದೆ.
ಜಾತ್ರೆಗೆ ಬಾರ ಪಾತರಗಿತ್ತಿ ಪವ್ಯಾನ ಬೆಳಕಿ, ಎಲ್ಲವನ ಜಾತ್ರ್ಯಾಗ ಮಿಂಚಿನ ಚೂಡಿ ಉಟುಗೊಂದ ಬರುವಾಕಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಅಡವನ ಬೆಳಕಿ, ಎಲ್ಲವನ ಜಾತ್ರ್ಯಾಗ ಜರ್ತಾರಿ ಸೀರಿ ಉಟುಗೊಂಡ ಬರುವಾಕಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಲಿಲ್ಲ. ಜುಮ್ ಜುಮ್ ಅಂತತಿ ನಂಗ ಚಿಕ್ಕಂಗ ಆಗ್ತತಿ, ಜುಮ್ ಜುಮ್ ಅಂತತಿ ನಂಗ ಚಿಕ್ಕಂಗ ಆಗ್ತತಿ.
ನನ್ನ ಸಲುವಾಗಿ ನಮ್ಮ ಊರಾಗ ಬಾಳ ಹುಡುಗ್ಯಾರ್ದ ಕೆಟ್ಟೈತಿ ತಲಿ, ಗುಬ್ಬಿ ಅಣತೈತಿ ಬಾಳ ಚಿವ ಚಿವ ಹಾರ್ನ ಹೊಡಿಯಾವನ ಪವ.
ಹೌದ.
ಗುಬ್ಬಿ ಅಣತೈತಿ ಬಾಳ ಚಿವ ಚಿವ ಹಾರ್ನ ಹೊಡಿಯಾವನ ಪವ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಣತೈತಿ ಬಾಳ ಚಿವ ಚಿವ ಹಾರ್ನ ಹೊಡಿಯಾವನ ಪವ. ಗುಬ್ಬಿ ಬಾಳ ಅಣತೈತಿ ಚಿವ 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 ಹಾರ್ನ ಹೊಡಿಯಾವನ ಪವ.
ಹೊನ್ಯಾಗ ಮಂಚ ಮಂಚ ಮ್ಯಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತೆ ಅಡತತ್ತ ನಿನ್ನ ಹೋರಿ, ಜೊತೆ ಅಡತತ್ತ ನಿನ್ನ ಹೋರಿ. ಹೊನ್ಯಾಗ ಮಂಚ ಮಂಚ ಮ್ಯಾಗ ಹೋರಿ, ಹೋರಿ ಮೇಲೆ ನಾ ಪೋರಿ, ಜೊತೆ ಅಡತತ್ತ ನಿನ್ನ ಹೋರಿ, ಜೊತೆ ಅಡತತ್ತ ನಿನ್ನ ಹೋರಿ. ರೀ ರೀ ನಂದು ಅರ್ಜೆಂಟ್ ಸ್ವಲ್ಪ ದಾರಿ ಬಿಡ್ತೀರನ?
ಬಿಡ್ತೀವ್ ಬರ್ರಿ ಬಾಯವ್ರ, ನೀವು ಅವಸರ್ಲೆ ಬರುದು ನೋಡಿ ನಾವು ಹಿಂದ ದಾರಿ ಬಿಟ್ಟ ಮುಂದ ನಿಂತನ.
ನೋಡ್ರಿ, ನಮಗ ಗಂಡಸದ ಒಟ್ಟ ಹಿಂದೆ ಬರಂಗಿಲ್ಲ. ಏಯ್ ಜಾಗ ನಮ್ಗೆ ಏನಾದ್ರ ಮುಂದೆ ದಾರಿ ಬಿಡ್ರ, ಮುಂದೆ ಹೋಗಿ.
ನಮಗೂ ಹೆಂಗಸರ್ ಹಿಂದ ಹಾಯ ಅಭ್ಯಾಸ ಇಲ್ಲವೇ, ನಮಗೂ ಮುಂದ್ ಹಾಯೋ ಅಭ್ಯಾಸ ಐತೆ.
ಹೌದಾ ಅಪ್ಪಿ?
ಇಷ್ಟ ಕಡ್ಕಿಲೆ ಮಾತಾಡತಿ ಅಂದ್ರ ನಿಮ್ಮವ್ವ ನೀನೇನ ಬೆನ್ನಿ ತಿಂದ್ ಹಡ್ದಾಳ ಏನ್ ತುಪ್ಪ ತಿಂದ್ ಹಡ್ದಾಳ? ಇಷ್ಟ ಕಡ್ಕಿಲೆ ಮಾತಾಡತಿ ಅಂದ್ರ ನೀ ಯಾವ ಸುಬೇದಾರನ ಮಗಳದಿ?
ಹೇಳ್ತೀನಿ ಹೇಳ್ತೀನಿ, ಒಂದು ಬುಕ್ಕಪ್ಪ ಇದ್ರ ಬರ್ಕೋ ತಗೋ. ಮತ್ ತಿಂಡಿ ಅನ್ನಿಂದ ಸೋಮ ಕೊಂದರ್ತಿ ಇಲ್ಲ ಗೆಡ್ಡೆ ಅಂತ ನಿನ್ ಕಣಿ ನಾ ಗೆಡ್ಡೆ ಕಡಕಾರತ್ತಿ ನಾನು. ಹೇಳ್ತೀನಿ, ಒಂದು ಬುಕ್ಕಪ್ಪ ಇದ್ರ ಬರ್ಕೋ.
ಹಾ ಹೇಳ.
ಹುಬ್ಳ್ಯಾಗ ಹುಲಿ ಅನಸ್ಕೊಂಡು, ಮಂಗಳೂರ ನರಿ ಅನಸ್ಕೊಂಡು, ಸುರಪುರದ ಸೂರ ಅನಸ್ಕೊಂಡು, ಈ ಊರ ಗೌಡ ಗೊತ್ತನ? ಅವನ್ ಕೈ ವೀರ ಚತುರ ಅನ್ಸ್ಕೊಂಡು ಶ್ರೀಮಾನ್ ಸೀತಾಪತಿ ಅವ್ರ ಮಗಳ ರತ್ನ ಅಂತ ಕರೀತಾರ ನೋಡು.
ವಾರೇ ವಾ ರತ್ನ, ನೀನೇನು ಸ್ತ್ರೀ ರತ್ನನ ಇಲ್ಲ ಪುರುಷ ರತ್ನನ ಇಲ್ಲ ದುಂಬಿ ಬಯಸಿದ ಫ್ಲವರ್ ರತ್ನನ?
ನೋಡ್ರಿ, ರತ್ನ ಅನ್ನೋ ಹೆಸರು ಯಾವ ಹೆಸರು ಹಚ್ಚಿದ್ರು ಚಂದ ಅಂದಂಗ ನಿಮ್ಮದೇನ್ರ ಹೇಳ್ತೀರನ?
ನನ್ನ ಹೆಸರು ಕೇಳ್ತೀಯ ನನ್ನ ಚಿನ್ನ? ಮ- ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವ ರಾಮನು ಅಲ್ಲ, ರ- ಸೀತೆಯ ಕೈ ಹಿಡಿದು ವನವಾಸಗೈದ ರಘುರಾಮನು ಅಲ್ಲ. ಅಚ್ಚಿ ವರ್ಷ ಕಾಳಾಗಿ ಹೋದ ವರ್ಷ ಕಪಾಲಿಯಾಗಿ ಈ ವರ್ಷ ಕಲಿಯುಗದ ರಾಮ ಆಗಿ ಬಂದಿನಿ.
ಬಾ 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 ಬಾ, ಇವನು ನಮ್ಮ ಅಪ್ಪರು ಮಿರ್ಸೋಂಗ ಕಾಣ್ತಾನ ಬಿಡು.
ನೀ ಸಾಥ್ ಕೊಟ್ರ ನನಗ ಕೊಟ್ರ ಕೈ ಕೊಟ್ರ ಈ ರಾಮರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡಿದ ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮಹಡಿ ಏರೇ ಬಿಡ್ತಾನ.
ಯಾಕಲೇ ಯಾಕ ತಂಡತೆ ತನ ಸಾವಕಾಶ ಕಡೆ ಬರಕತ್ತಿಯಲ್ಲ?
ಯಾಕಂತ ಕೇಳ್ತೀಯಲ್ಲ ನನ್ನ ಮೈಸೂರು ಪಾಕ, ನನ್ನ ಮಾತು ಯಾವಾಗಿದ್ರು ರೋಕ ಬಾಯಿ ಟೋಕ. ನೀ ಈಗ ಹತ್ ಬಾ ನನ್ನ ಪ್ರೇಮ ಲೋಕದ ಗೇಟ.
ಹಂಗಾರ ನನ್ನ ಮ್ಯಾಗ ನಿಂಗ್ ಸಣ್ಣ ಲವ್ ಚಲೋ ಹೋಗೈತನೋ ಅಪ್ಪಿ?
ಆಗೇತೆ ಅಂತ ಕೇಳಾಕ ಏನೈತಿ, ಆಗೇ ಬಿಟ್ಟೈತೆ. ಈಗ ನೀ ನನ್ನ ಕೈ ಹಿಡ್ದೆ, ಈ ಕ್ಲಾ ನೀ ನನ್ನ ನಂಬಿ ಬಂದ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ನ ಕೈ ಹಿಡಿದೆ ಅಂದ್ರ ನಿನ್ನ ಕೊರಳಿಗೆ ಬಂಗಾರದಾಗಿನ ಹಾಕಿ ಮೂಗಿಗೆ ರತ್ನದ ನತ್ತಿಟ್ಟ ನಿನ್ನ ಮೆತ್ತನ ಗಲ್ಲಕ್ಕ ಪ್ರೀತಿಯ ಕಿಸ್ ಕೊಡ್ತಾನ.
ಹಂಗಾರ ಮತ್ತೆ ದಡ ಇದಾವ ರೂಪನ್ಯಾಗ
ಜಾಡ್ಸ ಒಂದ
ಈ ಎಬಸ್
ಮಾಸ್ತರ್ ಎಬಸ್ತಾನ.
ಮಾಸ್ತರ್ ಬ್ಯಾಡ, ನೀ ಸುಮ್ಮಿರೋ ಮಾಸ್ತರ. ನೀ ಏನ್ ದಿನ ಎಬಸ್, ಇವಂದ್ ಎಬಸ್, ಸುಮ್ಮಿರ, ನಿಂದ ಎಬಸ್.
ಹೊಡಿ ಮೂವತ್ನಾಲ್ಕು ಅರವತ್ನಾಲ್ಕು.